ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ 2025ರಲ್ಲಿ ತುಳಸಿ ಪೂಜೆಗೆ ಶುಭ ಸಮಯ ಯಾವುದು, ಹೆಂಗಸರ ಆಭರಣದ ಬಗ್ಗೆ ತಿಳಿದಿರಬೇಕಾದ ಒಂದು ಸೀಕ್ರೆಟ್ ಯಾವುದು, ಯಾವ ತಿಂಗಳಲ್ಲಿ ಹುಟ್ಟಿದರೆ ಯಾವ ಸ್ವಭಾವಗಳು ಇರುತ್ತದೆ, ಕೇವಲ 6 ತಿಂಗಳು ಈ 11 ಟಿಪ್ಸ್ ಪಾಲಿಸಿದರೆ ದೊಡ್ಡ ವ್ಯಕ್ತಿಯಾಗುತ್ತೀರಾ. ಹಾಗಾದರೆ ಆ ಟಿಪ್ಸ್ ಯಾವುದು ಎಂಬ ಈ ಎಲ್ಲಾ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ತುಳಸಿ ಪೂಜೆಗೆ ಶುಭ ಸಮಯ. ತುಳಸಿ ಹಬ್ಬವನ್ನು ನವೆಂಬರ್ 2ರಂದು ಆಚರಿಸಲಾಗುತ್ತದೆ. ಭಾನುವಾರ ಬೆಳಿಗ್ಗೆ 5 ಗಂಟೆಯಿಂದ 5:48ರವರೆಗೆ ಪೂಜೆಗೆ ಅತ್ಯಂತ ಶುಭ ಸಮಯ. ಭಾನುವಾರ ಸಂಜೆ 6:40ರಿಂದ 8:40ರವರೆಗೆ ವೃಷಭ ಲಗ್ನದಲ್ಲಿ ಪೂಜೆ ಸಲ್ಲಿಸಬಹುದು. ಹೆಂಗಸರಿಗೆ ಆಭರಣದ ಬಗ್ಗೆ ಒಂದು ಪ್ರಮುಖ ಟಿಪ್ಸ್. ಈಗಂತೂ ಮಹಿಳೆಯರು ಬೆಳ್ಳಿ, ಬಂಗಾರ, ವಜ್ರ ಎಲ್ಲಿ ಬೇಕು ಅಲ್ಲಿ ಹಾಕಿಕೊಂಡು ಹೋಗುತ್ತಾರೆ. ನಾವು ಎಷ್ಟು ಶ್ರೀಮಂತರಾಗಿದ್ದೀವಿ ಅಂತ ತೋರಿಸಲು ಮತ್ತು ಜನರು ನಮ್ಮನ್ನ ನೋಡಿ ಉರಿದುಕೊಳ್ಳಬೇಕಂತ ಬೆಳ್ಳಿ, ಬಂಗಾರ, ವಜ್ರ ಹಾಕಿಕೊಳ್ಳುತ್ತಾರೆ. ಆದರೆ ಅದು ತಪ್ಪು. ಕಳ್ಳರ ಕಣ್ಣು ಸದಾ ನಿಮ್ಮ ಆಭರಣಗಳ ಮೇಲೆಯೇ ಇರುತ್ತೆ. ನೆನಪಿರಲಿ, ನಿಮ್ಮತ್ರ ಇಷ್ಟೊಂದು ಆಭರಣಗಳು ಇದೆ ಎಂದು ಗೊತ್ತಾದರೆ ನಿಮ್ಮ ಮನೆ ಒಡೆದು ಕಳ್ಳತನ ಮಾಡಬಹುದು. ಎಚ್ಚರ. ಯಾವ ತಿಂಗಳಲ್ಲಿ ಹುಟ್ಟಿದರೆ ಯಾವ ಸ್ವಭಾವಗಳು ಇರುತ್ತದೆ? 1 ಜನವರಿ ಸುಂದರವಾಗಿರುತ್ತಾರೆ. 2 ಫೆಬ್ರವರಿ ಬುದ್ಧಿವಂತರಾಗಿರುತ್ತಾರೆ. 3 ಮಾರ್ಚ್ ಧೈರ್ಯಶಾಲಿಯಾಗಿರುತ್ತಾರೆ. 4 ಏಪ್ರಿಲ್ ನಂಬಿಕಸ್ಥರಾಗಿರುತ್ತಾರೆ. 5 ಮೇ ಅಮಾಯಕರಾಗಿರುತ್ತಾರೆ. 6 ಜೂನ್ ಆತ್ಮೀಯರಾಗಿರುತ್ತಾರೆ. 7 ಜುಲೈ ಮೋಡಿಗಾರರಾಗಿರುತ್ತಾರೆ. 8 ಆಗಸ್ಟ್ ಮುಂಗೋಪಿಯಾಗಿರುತ್ತಾರೆ. 9 ಸೆಪ್ಟೆಂಬರ್ ಮಹಾಸಾಧಕರಾಗಿರುತ್ತಾರೆ. 10 ಅಕ್ಟೋಬರ್ ಛಲಗಾರರಾಗಿರುತ್ತಾರೆ. 11 ನವೆಂಬರ್ ಮುಗ್ಧರಾಗಿರುತ್ತಾರೆ. 12 ಡಿಸೆಂಬರ್ ಬಲಶಾಲಿಯಾಗಿರುತ್ತಾರೆ. ಕೇವಲ 6 ತಿಂಗಳು ಇದನ್ನು ಪಾಲಿಸಿದರೆ ದೊಡ್ಡ ವ್ಯಕ್ತಿಯಾಗುತ್ತೀರಾ. 1. ಈ ಬೆಳಿಗ್ಗೆ ಬೇಗನೆ ಎದ್ದೇಳಿ. 2. ರಾತ್ರಿ ಬೇಗನೆ ಮಲಗಿ. 3. ಈ ಮದ್ಯಪಾನ, ಧೂಮಪಾನ ಮರೆತು ಬಿಡಿ. 4. ಶುದ್ಧ ಆಹಾರ ಸೇವಿಸಿ, ನಾನ್ ವೆಜ್ ಮುಟ್ಟಲೇಬೇಡಿ. 5. ಫ್ರೆಂಡ್ಸ್ ಜೊತೆ ಪಾರ್ಟಿ ಮರೆತು ಬಿಡಿ. 6. ದಿನಕ್ಕೆ 1 ಗಂಟೆ ವಾಕ್ ಮಾಡಿ. 7. ದಿನಕ್ಕೆ 15 ನಿಮಿಷ ಪುಸ್ತಕ ಓದಿ. 8. ಈ ಕೆಲಸದ ಸಮಯದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ. 9. ಸ್ನೇಹಿತರ ಜೊತೆ ಟ್ರಿಪ್ ಮರೆತು ಬಿಡಿ. 10. ನೀವು ದುಡಿದ ಹಣ ಬೇರೆ ಕಡೆ ಇನ್ವೆಸ್ಟ್ ಮಾಡಿ. 11. ಸಾಲ ಮಾಡಬೇಡಿ, ಮಾಡಿದ ಸಾಲ ಬೇಗನೆ ತೀರಿಸಿ.